ಮತ್ಸ್ಯಗಂಧ ಸಿನಿಮಾ ನೋಡಿದ್ರಿ, ನಿಮ್ಗೆ ಹೇಗೆ ಅನಿಸ್ತು?
ತುಂಬಾ ಖುಷಿ ಇದೆ, ತುಂಬಾ ಜನ ಎಂಜಾಯ್ ಮಾಡ್ತಾ ಇದ್ರು. ಅಂಡ್ ಪ್ರತಿ ಕ್ಯಾರೆಕ್ಟರ್ ನಂದು ಅಂತಲ್ಲ, ಈ ಸಿನಿಮಾದಲ್ಲಿ ಮಾಡಿರುವಂತ ಪ್ರತಿ ಕ್ಯಾರೆಕ್ಟರ್ ಅದ್ಭುತವಾಗಿ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಪ್ರಶಾಂತ್ ಸಿದ್ದಿ ಅವ್ರು ಚೆನ್ನಾಗಿದೆ. ದೇವರಾಜ್ ಪೂಜಾರಿ ಅವರಿಗೆ, ನಿರ್ದೇಶಕರಿಗೆ ಆ, ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ತುಂಬಾ ಒಳ್ಳೆ ಒಂದು ಸ್ಟೋರಿನ ಪುಲ್ ಆಫ್ ಮಾಡಿದ್ದಾರೆ. ಅಂಡ್ ಸ್ಪೆಷಲಿ ನಮ್ಮ ಕರ್ನಾಟಕದ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕಥೆ ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ. Because ನೋಡೋರೆಲ್ಲರೂ ಕೂಡ ರಿಯಾಕ್ಷನ್ ತುಂಬಾ ಚೆನ್ನಾಗಿತ್ತು. ಅಂಡ್ ನಾನು ಮೊದಲನೇ ಬಾರಿಗೆ ಬೇರೆ ರೀತಿಯ ಒಂದು ಪಾತ್ರವನ್ನ ಮಾಡಿರೋದು. ತುಂಬಾ ಕುತೂಹಲ ಇದೆ, ತುಂಬಾ ಕ್ಯೂರಿಯಸ್ ಇದ್ದೀನಿ ಯಾವ ರೀತಿಯಲ್ಲಿ ಜನರು, ಇನ್ನು ಬರುವಂತ ಜನರು ಹೇಗ್ ತಗೋತಾರೆ ಅಂತ. ಇಲ್ಲಿ ಫಸ್ಟೇ ಫಸ್ಟ್ ನೋಡಿರೋರು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ, ತುಂಬಾ ಪ್ರಶಂಸೆ ಆ, ಮಾಡ್ತಾ ಇದ್ದಾರೆ. ಸೊ ಬಹಳ ಖುಷಿ ಇದೆ.
ಈ ಗೆಟಪ್ ಹಾಕ್ಬೇಕಾದ್ರೆ ನೀವು ಒಂದು ಕಲ್ಪನೆ ಮಾಡ್ಕೊಂಡಿದ್ದೀರಾ, ಆ ಕಲ್ಪನೆ ಇಲ್ಲಿ ರೀಚ್ ಆಯ್ತಾ?
ಹೌದೌದು, definitely definitely all credit goes to director ಮತ್ತೆ ಪ್ರೊಡ್ಯೂಸರ್ ಮತ್ತೆ ಕಂಪ್ಲೀಟ್ ಟೀಮ್. ನಮ್ದೇನಿಲ್ಲ.
ಸೊ ಇಷ್ಟ ದಿನ ಲವರ್ ಬಾಯ್ ಆಗಿ ನೋಡ್ತಾ ಇದ್ರು ಎಲ್ಲರೂ ಪೃಥ್ವಿನ. ಇದೊಂದು different character, different look actually ಹೇಳ್ಬೇಕಂದ್ರೆ.
ಹೌದು ಹೌದು ಹೌದು
ಸೊ ಜನ ಇದನ್ನ ಯಾವ ತರ ರಿಸೀವ್ ಮಾಡ್ಬೋದು ಅನ್ನೋದು
ಪಾಸಿಟಿವ್ ಇದೀನಿ. ಇಲ್ಲೆಲ್ಲ ನೋಡಿರೋರೆಲ್ಲ ಎಲ್ಲರಿಗೂ ಇಷ್ಟ ಆಗ್ತಾ ಇದೆಯಲ್ಲ, ಸೊ ರಿಯಲಿ ಪಾಸಿಟಿವ್. ಇನ್ನೆಲ್ಲರೂ ನೋಡ್ಬೇಕು, ಅವರೇ ಹೇಳ್ಬೇಕು. ನಾವು ಹೇಳೋದಕ್ಕಿಂತ ಆಬ್ವಿಯಸ್ಲಿ ಸಿನಿಮಾ ಆಡಿಯನ್ಸ್ ನೋಡಿ ಅವ್ರು ಕೊಟ್ಟಂತಹ ರಿವ್ಯೂವೇ ಅದಕ್ಕೆ ಅದಕ್ಕೆ ಒಂದು ಸೀಲ್ ಹಾಕೋದು, ಮುದ್ರೆ ಬೀಳೋದು ಅವರೇ, ಅವ್ರ ರಿವ್ಯೂ ಕೊಟ್ಟ ಮೇಲೆ. So waiting.
So title ನೋಡಿದ ತಕ್ಷಣ ಇದು ಯಾವ್ದೋ ಬೇರೆ ತರ ಮೂವಿ ಅಂತ ಅನ್ಸುತ್ತೆ, ಬಟ್ ಅದಲ್ಲ, ಇದು ಯಾವ್ದೋ ಇನ್ನೊಂದು ಬೇರೆ ತರ ಮೂವಿ ಅಂತ ಕಾಣಿಸುತ್ತೆ.
ಹೌದೌದು ಹೌದು, ಅದೇ ಖಂಡಿತವಾಗ್ಲೂ ಒಂದು ತುಂಬಾ ಆ, ಎಲ್ಲ ಎಲಿಮೆಂಟ್ಸ್ ಇರುವಂತ ಸಿನಿಮಾ.
ಸೊ ನೀವೇನ್ ಹೇಳ್ತೀರಾ ಆಡಿಯನ್ಸ್ಗೆ?
ರಿಯಲಿಸ್ಟಿಕ್ ಆದ್ರೂ ಕೂಡ ತುಂಬಾ ಆಕ್ಷನ್, ಥ್ರಿಲ್ಲಿಂಗ್ ಎಲಿಮೆಂಟ್ಸ್, ಮತ್ತೆ ಅಲ್ಲಿಯ ಉತ್ತರ ಕನ್ನಡ ಜಿಲ್ಲೆಯ ಆ, ಮೀನುಗಾರ ಬಾಂಧವರ ಭಾ- ಆ, ಭಾವನೆಗಳು, ಅವರ ರೋಷ, ಅವರ ಹೋರಾಟ ಎಲ್ಲಾನು ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಟೀಮ್ ವರ್ಕ್ ನಡೆದಿದೆ. ಮೇನ್ ಆಗಿ ದೇವರಾಜ್ ಪೂಜಾರಿ ಅದ್ಭುತವಾದ ನಿರ್ದೇಶಕರು, ವೆರಿ ಟ್ಯಾಲೆಂಟೆಡ್. ಪ್ರಶಾಂತ್ ಸಿದ್ದಿ ಅಂಡ್ ಇದರಲ್ಲಿರುವಂತ ಎಲ್ಲ ಆರ್ಟಿಸ್ಟ್ಗಳು, ಪ್ರಶಾಂತ್ ಸಿದ್ದಿ ಅವರ ಸಂಗೀತ, ಸಿನಿಮಾಟೋಗ್ರಫಿ ಎಲ್ಲಾನು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಜನರು ನೋಡ್ಬೇಕು, ಆಶೀರ್ವಾದ ಮಾಡ್ಬೇಕು.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.